ಇವತ್ತೇನು 12ನೇ ತಾರೀಕು ಕರೂರ್ಲಿಂದ ಪ್ರಾರಂಭ ಮಾಡಿದ್ವಿ. ಇವತ್ತು 6ನೇ ದಿವಸ 120 ಕಿಲೋಮೀಟರ್ ದೂರ ನಾವು ಪಾದಯಾತ್ರೆ ಮಾಡಿದ್ವಿ. ಇವತ್ತು ಕಾರಣ ಏನಂದರೆ, ನಮ್ಮದು 33 ಗೇಟ್ ಕುಂದಿರಿಸ್ಬೇಕು. ಬರೋ ವರ್ಷ ಆದರೂ ಕೂಡ ನಮಗೆ ನೀರು ಭದ್ರತೆ ಡ್ಯಾಮ್ ಆಗಬೇಕಾಗಿದೆ. ಬರೋ ವರ್ಷ ಆದರೂ ಒಂದು ಗೇಟ್ ಕುಂತಿಲ್ಲ ಅಂದ್ರೂ ಕೂಡ ಮತ್ತೆ ಬರೋ ವರ್ಷ ಬೆಳೆ ಮುಂಗಾರಿ ಇರೋದಿಲ್ಲ. ಅದಕ್ಕೋಸ್ಕರ ಗಾಬರಿ ಬಿದ್ದು ಈ ಎರಡನ್ನ ಬೇಡಿಕೆ ಇಟ್ಕೊಂಡಿದ್ವಿ. ನೀರನ್ನ ಅವ್ರಾಗ್ಲೇ ಹೇಳಿದ್ದಾರೆ 40 TMCಗಳಿಗೆ, ಅದು ನಮ್ಮ ಸರ್ಕಾರದ ಮೇಲೆ ಅದನ್ನು ಮಂಡಿಸ್ತೀವಿ. ಇವರು ಬೋರ್ಡ್ನಲ್ಲಿ ಏನು ಸೀಮಿತ ಇದೆ ಆ ಲೆಟರ್ನ ಕೊಡೋ ಪವರ್ ಇದೆ. ಈ ಗೇಟ್ 33 ಗೇಟ್ ಕುಂದಿರ್ಸೋ ಪವರ್ಸ್ ಇವರಿಗಿದೆ. ಇವತ್ತು ಲಿಖಿತ ರೂಪದಲ್ಲಿ ಕೇವಲ 6 ತಿಂಗಳಲ್ಲಿ ಮುಗಿಸ್ತು ಅಂತ ಹೇಳಿದ್ದಾರೆ. ನಾವು ಅವರಿಗೆ ಆ ಲಿಖಿತ ಪತ್ರವನ್ನು ತಗೊಳ್ತೀವಿ. ತಗೊಂಡು ಇಲ್ಲಿಂದ ನಾವು ಅದು ಡಿಸೆಂಬರ್ 28ಕ್ಕೆ ಅಂತ ಹೇಳಿದ್ದಾರೆ.
ಗೇಟ್ ಯಾವಾಗ ಕೂಡಿಸ್ತಾರೆ?
23ರಿಂದ ಏನು 6ನೇ ತಿಂಗಳಿಗೆ ಅದನ್ನು ಮುಗಿಸ್ತೀವಿ ಸಂಪೂರ್ಣ ಅಂತ ಹೇಳಿದ್ದಾರೆ. ಅಷ್ಟು 33 ಗೇಟನ್ನು ಕುಂದಿಸ್ತು ಅಂತ ಹೇಳಿದ್ದಾರೆ.
ಎರಡನೇ ಬೆಳೆಗೆ ನೀರು ಕೊಡುವಂತ ಭರವಸೆ ನೀಡಿದ್ರು ಸರ್.
ಇವಾಗ ಅವ್ರು ಏನು ಹೇಳಿದ್ರು, ನಮ್ಮ ಪರಿಮಿತಿ ಅಲ್ಲ, ಕರ್ನಾಟಕ ಸರ್ಕಾರ ಪರಿಮಿತಿ. ಅವ್ರು ಯಾವಾಗ ಇಂಡೆಂಟ್ ಕೊಡ್ತಾರೆ ಅವಾಗ ಕೊಡ್ತೀವಿ ಅಂತ ಹೇಳ್ತಾರೆ. ಸರ್ಕಾರದ ಮುಂದೆ ಅದನ್ನು ಮಂಡಿಸ್ತಾ ಇದ್ದೀವಿ. ನಾವು ಎರಡನೇ ಬೆಳೆಗೆ HLC ಕೊಟ್ಟಿದ್ದಾರೆ ಸರ್ ನೀರು. ನಾವು ಕೇಳಿದ್ದೀವಿ ಡಿಸೆಂಬರ್ ಕೊನೆಯವರೆಗೆ ಬರಬೇಕಂತ, ಜನವರಿ 10ವರೆಗೆ ಕೊಟ್ಟಿದ್ದಾರೆ HLC ಕಾಲುವೆಗೆ. ನಾವು LLC ಕಾಲುವೆಗೆ ಎರಡನೇ ಬೆಳೆಗೆ ನೀರು ಕೇಳಕ್ಕೆ ಬಂದಿದ್ದೀವಿ. ಮತ್ತೆ ನಾವು ಇನ್ನೊಂದು ಎರಡನ್ನ ಇಟ್ಕೊಂಡ್ಬಂದಿದ್ದೀವಿ. ಒಂದು ನೀರಿಲ್ಲ ಅಂದರೆ ಒಂದು ಗೇಟ್ ಕುಂದಿರ್ಸೋ ಕಾರ್ಯಕ್ರಮ. ಇವತ್ತು ಗೇಟ್ ಕುಂದಿರ್ಸೋದನ್ನ ಆ ಸಮಯಕ್ಕೆ ಕರೆಕ್ಟಾಗಿ ಕುಂದಿರ್ಸ್ಬೇಕಂತ ಬಂದಿದ್ದೀವಿ. ಅದು ಈಡೇರಿಸು ಅಂತ ಹೇಳಿದ್ದಾರೆ, ಅದು ಲಿಖಿತ ರೂಪದಲ್ಲಿ ಕೊಡ್ತು ಅಂತ ಹೇಳಿದೆ. ಎರಡರಲ್ಲಿ ಒಂದು ಆಗ್ಬೇಕಂತ ಬಂದಿದ್ವಿ. ನಮಗೆ ರೈತ ಸಂಘದ ನಂಬಿಕೆ ಇಲ್ಲ. ಅದಕ್ಕೆ ಇದನ್ನ ಪತ್ರವನ್ನು ಯಾಕೆ ಕೇಳ್ತಾ ಇದ್ವಿ ಅಂದ್ರೆ, ಬರೋ ವರ್ಷ ಕುಂದಿರ್ಸ್ಲಿಲ್ಲ ಅಂದ್ರೆ ಎಕರೆಗೆ 50,000 ರೂಪಾಯಿ ನಷ್ಟ ಈ ತುಂಗಭದ್ರಾ ಬೋರ್ಡ್ ಕೊಡಬೇಕಾಗತ್ತಂತಾನೆ ನಾವು ಪತ್ರವನ್ನು ಕೇಳ್ತಾ ಇದ್ವಿ.
ನಮ್ಮ ಹೆಸರು ಕರಿಯಪ್ಪ ಗುಡಿಮನೆ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಮಾದರಿ ರಕ್ಷಣಾ ವೇದಿಕೆ, ಕರ್ನಾಟಕ ಜನಶಕ್ತಿ ವತಿಯಿಂದ ನಾವು ಬೆಂಬಲ ಕೊಟ್ಟು ನಮ್ಮ ರಾಜ್ಯ ರೈತ ಸಂಘಟನೆ ಹಸಿರು ಸೇನೆಯನ್ನು ಹೋರಾಟ ಮಾಡ್ಕೊಂತ ಬಂದಿದೆ. ಮಾಧವ ರೆಡ್ಡಿ ಮತ್ತು ಮಲ್ಲಿಕಾರ್ಜುನ ರೆಡ್ಡಿ ಅವರ ನೇತೃತ್ವದಲ್ಲಿ ಬಂದಿರುವಂಥ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ನಾವು ಬಂದಿದ್ದೀವಿ. ಈ ವಿಷಯದಲ್ಲಿ ಸಂದರ್ಭದಲ್ಲಿ ನಮ್ಮ ರೈತರಿಗೆ ನ್ಯಾಯ ಸಿಗಬೇಕಂತ ನಾವು ಗಟ್ಟಿಯಾಗಿ ನಿಂತ್ಕೊಂಡಿದ್ದೇವೆ ಬೆಂಬಲವಾಗಿ. ಜೊತೆಗೆ ನಮ್ಮ ಬೋರ್ಡ್ ಏನಿದೆಯಲ್ಲ, ಬೋರ್ಡಿಗೆ ಸಂಬಂಧಪಟ್ಟಂತೆ ಕನಿಷ್ಠ ಇಲ್ಲಿನ ರೈತ ಮುಖಂಡರುಗಳು, ರಾಜ್ಯ ರೈತ ಮುಖಂಡರುಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಕನಿಷ್ಠ ಅವ್ರನ್ನ ಕರ್ಕೊಂಡು ನೀವು ಸಭೆ ಮಾಡಿ ಚರ್ಚೆ ಮಾಡಿ ಏನು ಕಷ್ಟ ಏನು ನಷ್ಟ ಅನ್ನೋದು ಚರ್ಚೆ ಮಾಡೋದು ಇವ್ರ ಕೆಲಸ. ಆದ್ರೆ ಅಸೆಂಬ್ಲಿಯಲ್ಲಿ ಕೂತ್ಕೊಂಡು DK Shivakumar ಅವರಲ್ಲಿ ಕೂತ್ಕೊಂಡು MLA ಅವರು ಮತ್ತೆ ಬೋರ್ಡ್ ಮೆಂಬರ್ಗಳು ಕೂತ್ಕೊಂಡು ಮಾತಾಡಿದ್ರೆ ಕಣ ಇಲ್ಲೇ ಕಷ್ಟ ಅವ್ರಿಗೆ ಗೊತ್ತಾಗುತ್ತಾ? ಸ್ಥಳೀಯ ಕಷ್ಟ ಗೊತ್ತಾಗಲ್ಲ. ಕಡ್ಡಾಯವಾಗಿ ಅವ್ರು ಕರಿಬೇಕಾಗಿತ್ತು, ರೈತನ ಕರಿಬೇಕಾಗಿತ್ತು, ಇಲ್ಲಿ ಸೆಕ್ರೆಟರಿನ ಕರಿಬೇಕಾಗಿತ್ತು, ಮಾತಾಡ್ಬೋದಿತ್ತು. ರೈಟ್. ತೀರ್ಮಾನ ನೀವು ತಗೊಂಡ್ರೆ ಕೂತ್ಕೊಂಡು ಹೆಂಗೆ ಅದನ್ನ ಅರ್ಥ ಆಗುತ್ತೆ? ರೈತರ ಕಷ್ಟ ಅರ್ಥ ಆಗೋದು ಹೆಂಗೆ? ನೀನೇ ನೀರಿಸ್ತೀಯಾ, ನೀನೇನು ಬೆಳೆಸ್ತೀಯಾ, ಇಲ್ಲ ಕೊಬ್ಬು ಬೀಜ ಇಡ್ತೀಯಾ, ಏನ್ ಇಡ್ತೀಯಾ? DK Shivakumar ಅವರೇ, ನೀವು ತೀರ್ಮಾನ ಮಾಡ್ಕೊಂಡು ನಮಗೆ ರೈತರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕು. ನಮಗೆ ಕಡ್ಡಾಯವಾಗಿ ಜನವರಿ ತಿಂಗಳವರೆಗೆ HLC ನೀರು ಬೇಕು, MLC ನೀರು ಮಾರ್ಚ್ ವರೆಗೆ ನೀರು ಬೇಕು. ಆದ ನಂತರ 3 ತಿಂಗಳ ನೀವು ಗೇಟ್ ಕುಂದಿರ್ಸ್ಬೇಕು. ಮತ್ತೆ ಜೂನು ಜುಲೈ ಆಗಸ್ಟ್ ಮುಂದೆ ತಗೊಂಡು ಹೋಗಂಗಿಲ್ಲ, ನಾವು ಬಿಡಂಗಿಲ್ಲ ಕೂಡ. ಕಡ್ಡಾಯವಾಗಿ ಹೇಳ್ತಾ ಇದೀವಿ ಈಗಲೇ. ಅಪ್ಪಿತಪ್ಪಿ ಏನಾದ್ರೂ ನೀವು ವೇತನ ಮಾಡಿದ್ರಿಗಿನ ಇಲ್ಲೇ ನಿತ್ಯ ಇಲ್ಲೇ ಮುದ್ದೆ.
ಪರಿಹಾರ ಕೊಡಬೇಕು.
ಕನಿಷ್ಠ ನಮ್ಮ ರೈತರಿಗೆ ಪರಿಹಾರ ಕೊಟ್ಟಿದ್ದೀನಿ. ಆ ವರ್ಷ ಕುಂದಿರ್ಸಿಗ ವರ್ಷ ಬೆಳೆ ನಮಗೇನು ಒಳಗೆ ವರ್ಷ ಬೆಳೆ ಸಿಗಬೇಕಲ್ಲ, ನಾವೇನು ಮಾಡೋದಿಲ್ಲ. ಆ ಬೆಳೆಗೆ ಪ್ರತಿ ಎಕರೆಗೆ ಕನಿಷ್ಠ 30ರಿಂದ 40 ಸಾವಿರ ರೂಪಾಯಿ ಎಕರೆಗೆ ಕೊಡಪ್ಪ ಲಾಭ. ನಮ್ಗೆ ಆಗ ನಷ್ಟ ಅದೇ, ಆ ನಷ್ಟ ತುಂಬ ನೀನ್ ಗೇಟ್ ಕುಂದಿಸಿಗ ಒಂದ್ ವರ್ಷ ಅಲ್ಲ 2 ವರ್ಷ ಕುಂದಿರ್ಸಿಗ ನಮಗೆ ನ್ಯಾಯ ಬೇಕು. ಇಲ್ಲ ಅಂದ್ರೆ ಹೋರಾಟ ಮುಂದೆ ಇರ್ತೈತೆ.
ನಮ್ಮ ಹೆಸರು ನಾಗರಾಜ್ ಅಂತೇಳಿ. ಚಾನಾಳಿಂದ ಕರೂರು ನಮ್ಮ ಮಾಧವರೆಡ್ಡಿ ಅಣ್ಣವ್ರ ಕಡೆಯಿಂದ ಪಾದಯಾತ್ರೆ ಬಂದಿದ್ದೇವೆ. ಇಲ್ಲಿ ಅಧಿಕಾರಿಗಳು ಹೇಳೋ ಪ್ರಕಾರ
ಎರಡನೇ ಬೆಳೆಗೆ ನೀರು ಆಗುತ್ತವೆ.
ಗೇಟ್ ಕುಂದ್ರಿಸೋದಕ್ಕೂ ನೀರು ಬಿಡುವುದಕ್ಕೂ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಈ ರಾಜಕಾರಣಿಗಳ ಪಿತೂರಿ ಇದೆಲ್ಲ. ತಾವು ತಮ್ಮ ಜೇಬುಗಳನ್ನು ತುಂಬಿಸಿಕೊಳ್ಳೋಕ್ಕೋಸ್ಕರ ತಮ್ಮ ಫ್ಯಾಕ್ಟ್ರಿಗಳಿಗೆಲ್ಲ ಮಾರಿಕೊಂಬಕ ಈ ಥರ ಒಂದು ಕುತಂತ್ರ ಹುಡುಕಿದ್ದಾರೆ. ಹಾಗಾಗಿ ಇಮಿಡಿಯೇಟ್ಲಿಗೆ ಈ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ರೈತರ ಕಷ್ಟಗಳನ್ನು ಅರ್ಥಕೊಂಡು ಕೂಡಲೇ ಒಂದು ತೀರ್ಮಾನ ತಗೊಂಡು ಈ ಬೇಸಿಗೆ ಬೆಳೆಗೆ ನೀರು ಬಿಡುವಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಮೊನ್ನೆ ಬಿಹಾರದಲ್ಲಿ ಆಗಿದೆ ಅಲ್ಲ, ಅಡ್ರೆಸ್ ಇಲ್ದಂಗೆ ಕಳಿಸಿದ್ದಾರೆ ಇವ್ರನ್ನ. ಇಲ್ಲಿ ಕೂಡ ಅದೇ ರೀತಿ ಮಾಡುವಂತ ಕೆಲಸ ಮಾಡ್ತಾರೆ ನಮ್ಮ ರೈತರು. ಈ ಮೂಲಕ ನಾನು ಹೇಳಕ್ ಇಚ್ಛೆ ಪಡ್ತೇನೆ.
ರೈತರ ಮಕ್ಕಳಿದ್ರೆ ಹಾಕ್ಯಬಾರ್ದು.
ಆಂಧ್ರ ಪ್ರದೇಶ ಇರ್ಬೋದು, ಕೊಪ್ಪಳ ಇರ್ಬೋದು, ಈ ಒಂದು ಎರಡನೇ ಬೆಳೆಗೆ ನೀರು ಸಾಕಷ್ಟು ಈಲ್ಡಿದ್ದು ಈ ಸಲ ಇವರು ಏನೋ ಒಂದು ಕಾರಣಕ್ಕಾಗಿ ಇವು ICC ಮೀಟಿಂಗ್ನಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ಅದು ರೈತರ ಬಗ್ಗೆ ತಗೊಂಡಿಲ್ಲ, ಅವ್ರಿಗೆ ರೈತರ ಬಗ್ಗೆ ಏನು ಗೊತ್ತಿಲ್ಲ, ಅವ್ರು ರೈತರ ಮಕ್ಕಳಲ್ಲ ಅನ್ಸುತ್ತೆ. ಯಾಕಂತಂದ್ರೆ ನೀರಿದ್ದು ಅವ್ರು ಬಿಡ್ದಂಗ 40 TMC ನೀರು ಕೆಳಗೆ ಇದ್ರು ಕೂಡ ನೀರು ಬರ್ತಿರ್ತವೆ, ಮೇಲೆ 40 TMC ಮೇಲೆ ಕುಂದಿರ್ಸ್ಬೋದು ಯಾವ ಸೆಟ್ರುಗಳು. ಆದ್ರೆ ಇವರು ಸುಮ್ಮನೆ ನೀರು ಮಾರ್ಚ್ಗೆ 10ಕ್ಕೆ ಜನವರಿ 10ಕ್ಕೇ ಕೊನೆಗೊಳಿಸ್ತಿದ್ದಾರೆ. ಅದು ಹಿತ ಅಲ್ಲ, ಮತ್ತೆ ಮರುಪರಿಶೀಲನೆ ಮಾಡಬೇಕು.